Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ಸಾಂಪ್ರದಾಯಿಕವಾಗಿ ಎಲ್ಲರಿಗೂ ಇಷ್ಟ ಆಗುವಂತಹ perfect kajjaya recipe ನ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡಿದ್ರು kajjaya ಸರಿ ಬರ್ತಿಲ್ಲ ಅನ್ನೋರು ನಾನು ಹೇಳುವಂಥ ಕೆಲವೊಂದು ಸ್ಟೆಪ್ಸ್ಗಳನ್ನು ಮತ್ತು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನೀವು ಕೂಡ
ಪರ್ಫೆಕ್ಟಾಗಿ ಉಬ್ಬಿ ಬರುವಂಥ ಕಜ್ಜಾಯನ ನೀವು ಕೂಡ ಮಾಡ್ಕೋಬಹುದು. ಹೊರಗಡೆಯಿಂದ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆಯಿಂದ ಸಾಫ್ಟಾಗಿರುತ್ತೆ. ಬನ್ನಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ.
ನೋಡಿ, ನಾನಿಲ್ಲಿ kajjaya ಮಾಡೋಕ್ಕೋಸ್ಕರ 1 kg ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಸಣ್ಣ ಅಕ್ಕಿಲೂ ಕೂಡ ಮಾಡ್ಕೋಬಹುದು, ಬಟ್ ರೇಷನ್ ಅಕ್ಕಿಲಿ ಚೆನ್ನಾಗಿರುತ್ತೆ ಟೇಸ್ಟ್. ಅಕ್ಕಿನ ಚೆನ್ನಾಗಿ ತೊಳೆದು 2 ದಿನಗಳ ಕಾಲ ನೆನೆಸಿ ತೊಗೊಂಡಿದ್ದೀನಿ. ಅಕ್ಕಿನ ಒಂದಿನ 2 ದಿನ ಎಷ್ಟಾದರೂ ನೆನೆಸ್ಕೋಬಹುದು, ಬಟ್ ಒಂದಿನ ನೆನೆಸಿದ್ರೆ ಸ್ವಲ್ಪ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಅದರಿಂದ 2 ದಿನ ನೆನೆಸ್ಕೊಳ್ಳಿ. ಬೆಳಗ್ಗೆ ಸಂಜೆ ನೀರನ್ನ ಚೇಂಜ್ ಮಾಡಬೇಕಾಗತ್ತೆ. ನಿಮಗೆ ದಿನಕ್ಕೆ 2 ಸರಿ ನೀರು ಚೇಂಜ್ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ದಿನಕ್ಕೆ ಒಂದು ಸರಿನಾರು ನೀರು ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಅಕ್ಕಿ ಹುಳಿ ಬಂದುಬಿಡುತ್ತೆ, ಸ್ಮೆಲ್ ಕೂಡ ಬರುತ್ತೆ, ಟೇಸ್ಟ್ ಅಷ್ಟು ಚೆನ್ನಾಗಾಗಲ್ಲ.
ನೀರನ್ನೆಲ್ಲ ಸಪ್ರೇಟ್ ಮಾಡಿ ನಾನು ನೆನೆಸಿಟ್ಕೊಂಡಿದ್ವಲ್ಲ 2 ದಿನ ಅಕ್ಕಿನ, ಅದನ್ನು ಈ ಥರ ಆರ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಆದಷ್ಟು ತೆಳ್ಳಗೆ ಆರ ಹಾಕೊಳ್ಳಿ. ಇದನ್ನು ಫ್ಯಾನ್ ಗಾಳಿಲಿ ಆರಿಸೋದು ಬೇಡ, ನೆರಳಲ್ಲೇ ಆರಿಸ್ಕೊಂಡ್ರೆ ಸಾಕು. ಒಂದು ಅರ್ಧ ಗಂಟೆ ಆರಿಸ್ಕೊಂಡ್ರೆ ಸಾಕು. ಇದು ಯಾವ ಥರ ಇರಬೇಕಂದ್ರೆ ಕೈಗೆ ಒದ್ದೆ ಆಗಬಾರ್ದು. ನಾವು ಮುಟ್ಟಿದ್ರೆ ಈ ಥರ ಮುಟ್ಟಿದ್ರೆ ಒದ್ದೆ ಆಗಬಾರ್ದು, ಕೈಗೆ ಅಂಟಬೇಕು, ಬಟ್ ಒದ್ದೆ ಆಗಬಾರ್ದು. ಮಾಯ್ಶ್ಚರ್ ಇರಬೇಕು, ಬಟ್ ನೀರು ನೀರು ಥರ ಇರಬಾರ್ದು. ಆವಾಗ ಇದು ಸರಿಯಾಗಿ ಒಣಗಿದೆ ಅಂತ ನೋಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ, ಅದು ಕೈಗೆ ಅಂಟುತ್ತಾ ಇದೆ, ಬಟ್ ನೀರು ನೀರು ಥರ ಇಲ್ಲ, ನೀರೆಲ್ಲ ಸಂಪೂರ್ಣವಾಗಿ ಡ್ರೈ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ರುಬ್ಕೊಳ್ಳೋಣ. ಕಜ್ಜಾಯದ ಹಿಟ್ಟನ್ನು ರುಬ್ಕೊಳ್ಳೋಕ್ಕೋಸ್ಕರ ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ದೊಡ್ಡ ಮಿಕ್ಸಿ ಜಾರ್ ತೊಗೊಂಡ್ರೆ ಅಷ್ಟು ನೀಟಾಗಿ ರುಬ್ಬಲ್ಲ, ಚಿಕ್ಕದೇ ತೊಗೊಳ್ಳಿ. ಚಟ್ನಿ ಮಾಡ್ತೀವಲ್ಲ ಆ ಜಾರ್ಗೆ ಅಕ್ಕಿನ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ.
ಕಜ್ಜಾಯದ ಹಿಟ್ಟನ್ನು ಆದಷ್ಟು ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಕೊಂಡ್ರೆ ಅಕ್ಕಕ್ಕಿ ಥರ ಇರುತ್ತೆ, kajjaya ತಿನ್ಬೇಕಾದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಾಗಲ್ಲ. ಅಕ್ಕಿನ ರುಬ್ಕೊಂಡಿದ್ದಾದಮೇಲೆ ಒಂದು ಅಗಳವಾದ ಪಾತ್ರೆಗೆ ಜರಡಿ ಹಿಡ್ಕೋತಾ ಇದ್ದೀನಿ. ಈ ಜರಡಿ ಹಿಡ್ಕೊಳ್ಳೋದ್ರಿಂದ ತರಿ ತರಿ ಏನಿರುತ್ತೆ ಅದೆಲ್ಲ ಮೇಲ್ಗಡೆನೆ ಉಳ್ಕೊಳ್ಳುತ್ತೆ. ಆ ತರಿ ತರಿ ಉಳ್ದಿರೋದನ್ನು ನೀವು ನೆಕ್ಸ್ಟು ಇನ್ನೊಂದು ಸಲ ಹಾಕೊಂಡು ರುಬ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮತ್ತು ಬರೀ ಸಾಫ್ಟಾಗಿರುವಂಥದ್ದು, ನುಣ್ಣಗೆ ರುಬ್ಬಿರೋಂಥದ್ದು ನಮಗೆ ಸಿಗುತ್ತೆ. ನೋಡಿ, ಈ ಥರ ನೀಟಾಗಿ ಜರಡಿ ಹಿಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಹಿಡ್ಕೊಂಡಿದ್ದಾದಮೇಲೆ ಎಲ್ಲನೂ ಮಧ್ಯಕ್ಕೆ ತೊಗೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಮಾಯಿಶ್ಚರ್ ಏನಿರುತ್ತೆ ನಾವು ನೆಕ್ಸ್ಟ್ ಇನ್ನೊಂದು ರುಬ್ಕೊಂಬರೋ ಅಷ್ಟರಲ್ಲಿ ಹಾಗೇ ಇರುತ್ತೆ. ನೋಡಿ, ನಾವು ಪೂರ್ತಿಯಾಗಿ ಎಲ್ಲ ರುಬ್ಕೊಂಡು ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈ ಥರ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರಿಂದ ನೀವು ಮಾಡೋದು ಒಂದು ಅರ್ಧ ಗಂಟೆ 1 ಗಂಟೆ ಲೇಟ್ ಆದ್ರೂ ಕೂಡ ಅದರಲ್ಲಿ ಮಾಯಿಶ್ಚರ್ ಹಾಗೆ ಇರುತ್ತೆ. ಆಮೇಲೆ ಹಾಗೆಯೇ ಹೊರಗಡೆ ಬಿಟ್ಟರೆ ಅದೆಲ್ಲ ಡ್ರೈ ಆಗುತ್ತೆ. ಡ್ರೈ ಆದರೆ kajjaya ಮಾಡಿದ್ಮೇಲೆ ಎಣ್ಣೆಗೆ ಹಾಕ್ತಿರಲ್ವ, ಅವಾಗ ಪುಡಿ ಪುಡಿಯಾಗಿ ಒಡ್ಕೊಳ್ಳುತ್ತೆ. ಈ ಥರ ಮಾಡಿಟ್ಕೊಳ್ಳೋದ್ರಿಂದ ನೀವು ಇದೊಂದು ಟ್ರಿಕ್ ಅಂತಲೇ ಹೇಳ್ಬಹುದು. ಈ ಥರ ಮಾಡಿಟ್ಕೊಂಡ್ರೆ ಒಂದು ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಈ ಥರ ಮುಚ್ಚಿಟ್ಕೊಂಡ್ರೆ ಮಾಯಿಶ್ಚರ್ ಹಾಗೇ ಇರುತ್ತೆ. ಒಂದು ಅರ್ಧ ಗಂಟೆ 1 ಗಂಟೆ ಬಿಟ್ಟು ಕೂಡ ಮಾಡ್ಕೋಬಹುದು. ನೋಡಿ, ಇಲ್ಲಿ ನಾನು ಒಂದು 3/4 kgಗಿಂತ ಸ್ವಲ್ಪ ಜಾಸ್ತಿ ಒಂದು 800 ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಕೊಬ್ಬರಿನ ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ.
1 kgಯಷ್ಟು ಅಕ್ಕಿನ ನೆನೆಸಿ ಪೌಡ್ರ್ ಮಾಡಿ ಇಟ್ಕೊಂಡಿರೋಂಥದ್ದು. ನೋಡಿ, ಈ ಥರ ಮಾಯ್ಶ್ಚರ್ ಆಗಿ ಇರಬೇಕು, ಆವಾಗ ಮಾತ್ರ kajjaya ಚೆನ್ನಾಗಾಗುತ್ತೆ.
ಒಂದು 10 ಏಲಕ್ಕಿನ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡ್ತಾ ಇರ್ಬೋದು ನೀವು. ಪುಡಿ ಈ ಥರ ಏಲಕ್ಕಿ ಹಾಕೋದ್ರಿಂದ ಒಳ್ಳೆ ಫ್ರಾಗ್ರೆನ್ಸ್ ಬರುತ್ತೆ. ಒಂದು 4-5 ಸ್ಪೂನು ಎಳ್ಳನ್ನು ತೊಗೊಂಡಿದ್ದೀನಿ. ಈ ಎಳ್ಳನ್ನು ಹುರಿದು ಹಾಕೋತಿಲ್ಲ, ಹಾಗೆ ಹಾಕೋತಿದ್ದೀನಿ. ಒಂದು 2 ಸ್ಪೂನಷ್ಟು ಗಸಗಸೆನ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮಾಡೋದಕ್ಕೋಸ್ಕರ ನಾನು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನೀವು ಆದಷ್ಟು ಸ್ವಲ್ಪ ದಪ್ಪ ತಳದ ಪಾತ್ರೆನ ಇಟ್ಕೊಳ್ಳಿ, ಆವಾಗ ಈಸಿಯಾಗಿ ಮಾಡ್ಕೋಬೋದು, ತಳ ಅಂಟಲ್ಲ. ನೋಡಿ, ಇವಾಗ ನಾವು ಬೆಲ್ಲ ಹಾಕೊಂಡು ಇಟ್ಕೊಂಡಿದ್ವಲ್ಲ, ಒಂದು 800 ಗ್ರಾಮಷ್ಟು, ಒಂದು ಮುಕ್ಕಾಲು ಕೆ ಜಿಗಿನ ಸ್ವಲ್ಪ ಜಾಸ್ತಿ ಬೆಲ್ಲ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ಕಾಫಿ ಲೋಟ, ಕಾಫಿ ಕುಡಿತೀವಲ್ವ, ಕಾಫಿ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಬೇಡಿ, ಇಷ್ಟೇ ಸಾಕಾಗುತ್ತೆ.
ನೀರಲ್ಲಿ ಹಾಕಿದ ಮೇಲೆ ಒಂದು ಸ್ಪೂನಲ್ಲಿ ಈ ಥರ ನೀಟಾಗಿ ತಿರುವ್ಕೊಳ್ಳೋಣ.
ಇದು ಇಷ್ಟು ಹಾಕ್ಕೊಂಡಿದ್ದಾದಮೇಲೆ ಇದು ಬೆಲ್ಲ ಎಲ್ಲ ಕರಗಿ ಬಬಲ್ಸ್ ಬಬಲ್ಸ್ ಥರ ಬರಬೇಕು.
ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿ ನೀರು ಬಿಟ್ಕೊಳ್ಳೋಕೆ ಶುರುವಾಗಿದೆ. ಇದು ಪಾಕ ಎಲ್ಲ ಕಜ್ಜಾಯದ ಪಾಕ ಎಲ್ಲ ಬೇಗನೆ ಬಂದುಬಿಡುತ್ತೆ. ಒಂದು 5 ನಿಮಿಷದಲ್ಲೆಲ್ಲ ಪಾಕ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು ನೀವು, ಇದೆಲ್ಲ ಕರಗಿ ಗುಳ್ಳೆ ಗುಳ್ಳೆ ಥರ ಬರೋಕ್ಕೆ ಶುರುವಾಗಿದೆ. ನೀವು ಜೋರು ಉರಿ ಮಾಡಿಟ್ಕೊಂಡ್ರೆ ಪಾಕ ಬೇಗ ಬಂದುಬಿಡುತ್ತೆ. ಅದು ಸರಿಯಾಗಿ ಪಾಕ ಬಂದಿದೆಯೋ ಇಲ್ವೋ ಅಂತ ಹೇಳಿ ಟೆಸ್ಟ್ ಮಾಡೋಕ್ಕಾಗಲ್ಲ. ಚೆಕ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಗಟ್ಟಿ ಪಾಕ ಬಂದುಬಿಡುತ್ತೆ. ಆವಾಗ ಅಷ್ಟು ಗಟ್ಟಿ ಪಾಕ ಬಂದುಬಿಟ್ರೆ kajjaya ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಕಟಮ್ ಕಟಮ್ ಅಂತ ಆಗುತ್ತೆ ತಿನ್ನಬೇಕಾದ್ರೆ. ನಿಮಗೆ ಸ್ವಲ್ಪ ಸಾಫ್ಟಾಗಿರಬೇಕು ಅಂತ ಅಂದರೆ ನೀವು ಆದಷ್ಟು ಚಿಕ್ಕ ಉರಿನಲ್ಲೇ ಮಾಡಿಕೊಂಡು ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಪರ್ಫೆಕ್ಟಾಗಿ ಕಜ್ಜಾಯನ ಮಾಡ್ಕೋಬಹುದು.
ನೋಡಿ, ಇಲ್ಲಿ ಬಬಲ್ಸ್ ಬರೋಕ್ಕೆ ಶುರುವಾಗಿ ಒಂದು 2 ನಿಮಿಷ ಆಗಿದೆ. ಇವಾಗ ಚೆಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಒಂದು ಪ್ಲೇಟಲ್ಲಿ ನೀರು ತಗೊಂಡು ಈ ಪಾನಕ ಏನಿತ್ತು ಆ ಪಾನಕನ ಅದರೊಳಗಡೆ ಹಾಕೋತಾ ಇದ್ದೀನಿ. ಈ ಪಾನಕ ಹಾಕಿದ್ದು ನಮಗೆ ಒಂಥರ ಶೇಪಲ್ಲಿ ಬರಬೇಕು. ಅದನ್ನ ಈ ಥರ ಪ್ರೆಸ್ ಮಾಡಿದ್ರೆ ಒಂದು ಶೇಪಲ್ಲಿ ಬರಬೇಕು. ನೋಡಿ, ಇವಾಗ ಹಾಕೋತಾ ಇದ್ದೀನಿ, ಅದು ಶೇಪಲ್ಲಿ ಬರ್ತಾ ಇಲ್ಲ. ಅದು ನೀರಲ್ಲೇ ಒಂಥರ ಫ್ಲ್ಯಾಟ್ ಥರ ಆಗ್ತದೆ. ಈ ಥರ ಆಗಿದ್ರೆ ಇನ್ನೂ ಪಾಕ ಬಂದಿಲ್ಲ ಅಂತ ಹೇಳಿ ಮತ್ತೆ ಇದನ್ನು ವಾಪಸ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ಒಂದು 30 ಸೆಕೆಂಡ್ಸ್ ಆದಮೇಲೆ ಮತ್ತೆ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು 30 ಸೆಕೆಂಡ್ಸ್ ಆಗಿದೆ. ಇವಾಗ ಇದನ್ನು ಮತ್ತೆ ನೀಟಾಗಿ ತಿರುಗಿಕೊಂಡು ಇನ್ನೊಂದು ಸಲ ಚೆಕ್ ಮಾಡ್ಕೋತಿದ್ದೀನಿ. ಇವಾಗ ಮತ್ತೆ ಇನ್ನೊಂದು ಅದೇ ಪ್ಲೇಟ್ಗೆ ಇನ್ನೊಂದು ಸಲ ಹಾಕೋತಿದ್ದೀನಿ ಪಾಕನ. ಇವಾಗ ನೋಡ್ತಾ ಇರ್ಬೋದು ನೀವು. ನೋಡಿ, ಈ ಥರ ಹಾಕಿದ್ರೆ ಒಂದು ಕಡೆ ಕೂಡಬೇಕದು. ನೋಡಿ, ಉಂಡೆ ಮಾಡ್ಲಿಕ್ಕೆ ಬರಬೇಕು ಈ ಥರ. ನೋಡಿ, ಈ ಥರ ಕೈಗೆ ಎತ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ನೋಡಿ, ಉಂಡೆ ಎಷ್ಟು ಈಸಿಯಾಗಿ ಬರ್ತದೆ ಅಂತ. ಸಾಫ್ಟ್ ಆಗಿರೋಂಥ ಉಂಡೆ ಬರಬೇಕು. ಇವಾಗ ಇದು ಸರಿಯಾಗಿದೆ. ಇವಾಗ ನಾವು ಆವಾಗಲೇ ಇದು ಮಾಡ್ಕೊಂಡಿದ್ವಲ್ಲ, ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು ಪೌಡ್ರು, ಆ ಪೌಡ್ರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು.
ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಕ್ಕಿಂತ ಮುಂಚೆ ನಾವು ಇಟ್ಕೊಂಡಿದ್ವಂಥ ಗಸಗಸೆ, ಎಳ್ಳು ಮತ್ತು ಕೊಬ್ಬರಿನ ಹಾಕೋತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಹಾಕ್ಕೊಂಡು ನೀಟಾಗಿ ಕಲಸಿದ್ದಾದಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು, ಅದನ್ನು ಹಾಕೋಬೇಕಾಗತ್ತೆ. ಅಕ್ಕಿ ಹಿಟ್ಟನ್ನು kajjaya ಮಾಡಬೇಕಾದ್ರೆ ಯಾರಾದರೂ ಇದ್ದರೆ ಸ್ವಲ್ಪ ಸ್ವಲ್ಪನೇ ಅವ್ರು ಹಾಕಿದಾಗೆ ನೀವು ಕಲಿಸ್ಕೊಳ್ಳಿ. ಒಬ್ಬರೇ ಆದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಒಬ್ಬರೇ ಕಲಿಸ್ಕೊಳ್ಳಿ. Kajjaya ಹಿಟ್ಟು ಗಂಟೆನ ಆಗಲ್ಲ, ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸಾಕೊಂಡು ಒಬ್ಬೊಬ್ಬರೇ ಇದ್ದರೆ ಕಲಿಸ್ಕೋಬೇಕಾಗಲ್ವ, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಇದು ಗಂಟೆನ ಆಗಲ್ಲ. ಮತ್ತು ಉರಿನ ಮಾತ್ರ ಆಫ್ ಮಾಡ್ಕೋಬೇಡಿ, ಅದು ಸ್ವಲ್ಪ ಬೇಯ್ತಾನೆ ಇರಬೇಕು. ಅದು ತಿರುಕೊಂಡು ತಿರುಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ.
ನೋಡಿ, ನಾನು ಎಲ್ಲ ಉಳಿದಿರುವಂತಹ ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕೊನೆಗೆ ಏಲಕ್ಕಿ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕಾಗುತ್ತೆ. ಇವಾಗಲೂ ಉರಿನ ಆಫ್ ಮಾಡಬೇಡಿ. ಇದೆಲ್ಲ ನೀಟಾಗಿ ಕಲಸ್ಕೊಂಡಿದ್ದಾದಮೇಲೆ ಸಿಮ್ಮಲ್ಲೇ ಬಿಡಿ, ಸ್ವಲ್ಪ ಅದು ಬೇಯಬೇಕು. ಒಂದು 10-20 ಸೆಕೆಂಡ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇವಾಗ ಈ ಥರ ಆಗಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಆಯಿಲ್ನ ಹಾಕೋಬೇಕು ಮೇಲ್ಗಡೆ. ಇದಿಲ್ಲ ಅಂತಂದರೆ ಡ್ರೈ ಆಗುತ್ತೆ ಅಂತ ಹೇಳಿ ಜಾಸ್ತಿ ಏನು ಆಯಿಲ್ ಹಾಕೋದು ಬೇಡ. ಆ ಆಯಿಲ್ ಏನು ಅಬ್ಸರ್ವ್ ಮಾಡ್ಕೊಳ್ಳಲ್ಲ ಇದು, ಅದು ಹಾಗೇನೇ ಇರುತ್ತೆ. ಬಟ್ ಮೇಲ್ಗಡೆ ಡ್ರೈ ಆಗಬಾರ್ದು, ಪುಡಿ ಪುಡಿ ಥರ ಆಗಬಾರ್ದು ಅಂತ ಹೇಳಿ ಆಯಿಲ್ನ ಹಾಕೋತಾ ಇದ್ದೀನಿ ಅಷ್ಟೇ. Kajjaya ಹಿಟ್ಟು ಸೆಟ್ ಆಗೋಕ್ಕೆ ಒಂದು ಓವರ್ ನೈಟ್ ಆದರೂ ಬಿಡಬೇಕಾಗತ್ತೆ, ಇಲ್ಲ ಒನ್ ಡೇನಾದರೂ ಬಿಡಬೇಕಾಗತ್ತೆ. ಒನ್ ಡೇ ಬಿಟ್ಟಾದಮೇಲೆ ನೆಕ್ಸ್ಟ್ ಡೇ ಅದನ್ನು ತಟ್ಕೋಬೇಕಾಗತ್ತೆ. ತಟ್ಕೊಂಡು ನೆಕ್ಸ್ಟ್ ಡೇ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಮುಚ್ಚಳ ಮುಚ್ಚಿ ಒಂದು ನೈಟ್ ಹಂಗೆ ಇಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಇವಾಗ ಒಂದು ನೈಟ್ ಆಗಿದೆ. ಇದನ್ನು ತೆಗೆದು ಓಪನ್ ತೋರಿಸ್ತಾ ಇದ್ದೀನಿ. ನೋಡಿ, ಆಯಿಲ್ ಏನು ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಗಟ್ಟಿ ಆಗಿದೆ, ನೀಟಾಗಿ ಸೆಟ್ ಆಗಿದೆ ಈ ಹಿಟ್ಟು. ನೋಡಿ, ಇವಾಗ ಒಂದು ಸ್ಪೂನಿಂದ ಹಿಟ್ಟನ್ನು ತಗೊಂಡು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ಈ ಥರ ಕೈಯಲ್ಲಿ ನಾದ್ಕೋಬೇಕು. ತುಂಬ ಗಟ್ಟಿ ಅನ್ಸಿದ್ರೆ ನೀವು ಬಾಳೆಹಣ್ಣು, ಮೊಸರು, ಎಣ್ಣೆ ಯಾವುದನ್ನಾದರೂ ಹಾಕ್ಕೊಂಡು ನಾದ್ಕೋಬಹುದು. ತುಂಬ ತೆಳುವಾಗಿದ್ದರೆ ನೀವು ಫ್ರಿಜ್ಜಲ್ಲಿ ಇಟ್ಟು ಹಾಕೋಬಹುದು. ನಾನಿಲ್ಲಿ ನೋಡಿ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ಈ ಥರ ನಾದ್ಕೊಂಡು ಸಾಫ್ಟ್ ಉಂಡೆ ಥರ ಮಾಡ್ಕೋಬೇಕು. ಸಾಫ್ಟ್ ಉಂಡೆ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಇಷ್ಟಿಷ್ಟು ದಪ್ಪದ ಉಂಡೆಗಳನ್ನ ತೊಗೊಂಡು ಒಂದು ಶೀಟ್ ಮೇಲೆ ತಟ್ಕೋತಾ ಇದ್ದೀನಿ. ನೋಡಿ, ಇಷ್ಟು ದಪ್ಪ ಉಂಡೆಗಳನ್ನ ತೊಗೊಂಡಿದ್ದೀನಿ. ತುಂಬ ತೆಳ್ಳಗೂ ತಟ್ಕೋಬಾರ್ದು, ತುಂಬ ಗಟ್ಟಿಗೂ ತಟ್ಕೋಬಾರ್ದು. ಗಟ್ಟಿಗೆ ತಟ್ಕೊಂಡ್ರೆ ಹಿಟ್ಟಿಟ್ಟು ಥರ ಅನಿಸುತ್ತೆ, ತುಂಬ ತೆಳ್ಳು ತಟ್ಕೊಂಡ್ರೆ ಅದು ಉಬ್ಬು ಬರಲ್ಲ. ನೋಡಿ, ನಾನು ಇಷ್ಟು ಅಗಲವಾಗಿ ಇಷ್ಟು ದಪ್ಪ ತಟ್ಕೊಂಡಿದ್ದೀನಿ. ಈ ಥರ ತಟ್ಕೊಂಡ್ರೆ ಪರ್ಫೆಕ್ಟ್ ಆಗಿರುತ್ತೆ. ನೋಡಿ, ಇವಾಗ ಫ್ರೈ ಮಾಡ್ಕೊಳ್ಳೋಣ. ಆಯಿಲ್ನ ಆದಷ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಎಣ್ಣೆನ ಬಿಸಿ ಇಟ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಂದೇ ಸಲ ಸೀದೋಗೋ ಚಾನ್ಸಸ್ ಇರುತ್ತೆ. Kajjaya ನ ಮಾತ್ರ ಯಾವಾಗಲೂ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಈ ಥರ ಒಂದೊಂದು ಹಾಕಿದ್ದಾದಮೇಲೆ Kajjaya ದ ಇದನ್ನು ಅದು ಮೇಲ್ಗಡೆ ಬಂದ ಮೇಲೆ ಇನ್ನೊಂದು ಹಿಟ್ಟನ್ನು ಹಾಕೋಬೇಕಾಗತ್ತೆ, ಇನ್ನೊಂದು ತಟ್ಟಿರುವಂಥ ಉಂಡೆನ ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ಮೇಲೆ ಬಂದಮೇಲೆ ಇನ್ನೊಂದು ಹಾಕೋಬೇಕು. ಈ ಥರ ಹಾಕೊಳ್ಳೋದ್ರಿಂದ ಒಂದು ಒಂದು ಅಂಟ್ಕೊಳ್ಳಲ್ಲ, ನೀಟಾಗಿ ಫ್ರೈ ಆಗುತ್ತೆ. ಈ ಥರ ಮೇಲ್ಗಡೆ ಬಂದಮೇಲೆ ಇನ್ನೊಂದನ್ನು ಹಾಕೋತಾ ಇದ್ದೀನಿ. ಒಂದು ಕಡೆ ಸೈಡು ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. Kajjaya ಬೇಗನೆ ಬೇಂದ್ಬಿಡುತ್ತೆ, ತುಂಬ ಏನು ಟೈಮ್ ತೊಗೊಳ್ಳಲ್ಲ. ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಡಾರ್ಕ್ ಬ್ರೌನ್ ಬರುತ್ತಲ್ವ, ಆ ಬ್ರೌನ್ ಕಲರ್ ಆದರೆ ಪರ್ಫೆಕ್ಟ್ ಆಗಿದೆ ಅಂತ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದಾಗಿದೆ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಹೋಲ್ ಮಾಡದಿರುವಂಥ Kajjaya ನ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಈ Kajjaya ನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ದೇವ್ರ ನೈವೇದ್ಯಕ್ಕೆ ಇಡೋದೆಲ್ಲ ಆದರೆ ತೂತಗಳೆಲ್ಲ ಮಾಡಬಾರ್ದು, ಈ ಥರ ಮಾಡಿ ಇಟ್ಕೋಬೇಕು. ಈ ಥರ ಇದು ಕೂಡ ಮೇಲ್ಗಡೆ ಬಂದ ಮೇಲೆ ಒಂದೊಂದೇ ಕಜ್ಜಾಯಗಳನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ ಅಂತ.
ಇದನ್ನು ಕೂಡ ತಿರುವು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಕೂಡ ಬ್ರೌನ್ ಕಲರ್ ಬಂದಮೇಲೆ ಇದನ್ನು ಕೂಡ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ kajjaya ಹೀರ್ಕೊಂಡಿರುವಂಥ ಎಕ್ಸ್ಟ್ರಾ ಆಯಿಲ್ನ ತೆಗಿಬೇಕು ಅಂತಂದರೆ ನೋಡಿ, ಈ ಥರ ಪ್ರೆಸ್ಸರ್ ತೊಗೊಂಡು ಪ್ರೆಸ್ ಮಾಡಿದ್ರೆ ನೀಟಾಗಿ ಅದರಲ್ಲಿರೋ ಆಯಿಲೆಲ್ಲ ಹೊರಗಡೆ ಬರುತ್ತೆ. ಈ ಥರ ಪ್ರೆಸ್ ಮಾಡಿ ಆಯಿಲ್ ತೆಗಿಯೋಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಯಾವ್ದಾದ್ರು ಪ್ಲೇಟ್ ಮೇಲೆ ಅಥವಾ ತಟ್ಟೆ ಮೇಲೆ ನೀವು ನೀಟಾಗಿ ಈ ಥರ ಉದ್ದಕ್ಕೆ ನಿಲ್ಲಿಸಬೇಕು ಕಜ್ಜಾಯನ. ಕಜ್ಜಾಯನ ಥರ ನಿಲ್ಲಿಸಿ ಕೆಳಗಡೆ ಒಂದು ತೂತು ಬಟ್ಲು ಏನಾದರೂ ಇಟ್ಟರೆ ಅದರಲ್ಲಿರುವಂಥ ಆಯಿಲೆಲ್ಲ ಕೆಳಗಡೆ ಡ್ರೈನಾಗಿ ಬರುತ್ತೆ. ನೋಡಿ, ಫೈನಲಿ ನಾನು ಎಲ್ಲ ಕಜ್ಜಾಯಗಳನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಫೈನಲಿ ನಮ್ಮ ಕಜ್ಜಾಯಗಳು ಈ ಥರ ಕಾಣಿಸ್ತಾ ಇದೆ, ಸೂಪರಾಗಿ ಕಾಣಿಸ್ತಿದೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಒಂದು ಕಜ್ಜಾಯನ ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಒಳಗಡೆ ಪದ್ರ ಪದರವಾಗಿ, ಹೊರಗಡೆಯಿಂದ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಸಾಫ್ಟಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮಂಥನ್ ಕಿಚನ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Happy cooking.